तुम सब खुले होंगे। हाँ, यहाँ देखो, यहाँ पर। हाँ, सब खुले।
ನಿಮ್ಮ ಬಗ್ಗೆ ತುಂಬಾ ಹೇಳ್ತಾ ಇರ್ತಾರೆ.
ಭಾಳ ಭಾಳವಾಗಿ ಚೆನ್ನಾಗಿ ನೋಡಿ ಎಲ್ಲ ಅವ್ರ ಮಕ್ಕಳೆಲ್ಲ ನನ್ನ ಸ್ಟೂಡೆಂಟ್ಸ್ ಆಗ್ಬಿಟ್ರಲ್ಲ, ನನ್ನ ಭಾಳ ಗೌರವ ಕೊಡೋರು. ಅಂಗಡಿಗೆ ಹೋದರೆ ಭಾಳ ಚೆನ್ನಾಗಿ ನನ್ನನ್ನು ಪ್ರೀತಿಸಿ ಕೂರಿಸ್ಕೊಂಡು ಕಾಫಿ ತರಿಸಿ ಕೊಟ್ಟು ಎಲ್ಲ ಮಾಡೋರು ಪಾಪ.
ಯಾರು?
ಕಾಸಿಂ ಖಾನ್ ಸಾಹೇಬ್, ಇವ್ರ ಫಾದರು. ದೋಸ್ತ್ ಮನೇಲಿ ಇದ್ದಾರ?
ಇದ್ದಾರೆ.
ನಾನು ಮೊನ್ನೆ ಕೇಳಿದೆ, ನೀವು ಬಂದ.
ಅದೇ ಹೇಳ್ದ ಹೇಳ್ದ ಹೇಳ್ದ.
ಗೌಸ್ ಖಾನ್ಗೂ ಓದ್ಸಿದ್ದೀರಾ?
ಹೌದು.
ಅವ್ರು ಓದ್ತಾ ಇದ್ರ ಇಲ್ವಾ?
ದಿಲ್ಸದ್ ಖಾನ್, ಗೌಸ್, ಅಹಮದ್ ಖಾನ್, ರಸೂಲ್ ಖಾನ್, ಗೌಸ್ ಖಾನ್ ಇವರೆಲ್ಲ.
ಯಾರು ಚೆನ್ನಾಗಿ ಓದ್ತಾ ಇದ್ರು ಅದ್ರಲ್ಲಿ?
ದಿಲ್ಶಾದ್, ದಿಲ್ಶಾದ್.
ದಿಲ್ಸದ್.
ದಿಲ್ಶಾದ್. ಇವರೆಲ್ಲ ಏನು ಓದ್ತಾ ಇರ್ಲಿಲ್ಲ.
ಓದ್ತಿದ್ರು ಅಂತ ಇದೇನಿಲ್ಲ.
ಸೀನ್ ಇಲ್ಲ.
ಅವರು
ಯೂನುಸ್ ಖಾನ್,
ಇಲ್ಲ ಇಲ್ಲ ಇಲ್ಲ,
ಯೂನುಸ್ ಖಾನ್.
ಇಲ್ಲ.
ಯೂನುಸ್ ಖಾನ್ ಇಲ್ಲ, ರಾಮನ್ ಖಾನು ಆಗ್ಬೇಕಾಗಿತ್ತು. ಅವ್ರು ಬೇರೆ ಊರಿನಲ್ಲಿ ಓದ್ತಾ ಇದ್ರು ಆಗ.
ಹೌದು.
ಸಿಂಧಘಟ್ಟೆ ಓದ್ತಾ ಇದ್ರು ಅವರು.
ಇನ್ನೊಂದು ಸುಮ್ಮನೆ ಏಕೆ ಫಾತಿಮಾ.
ನೀವು ದಿನ ಬೆಳಿಗ್ಗೆ ಎದ್ದು ಓಡಾಡ್
ಹಾಂ.
ದಿಲ್ಸದ ಖಾನ್ ನನ್ನ ಸ್ಟೂಡೆಂಟೇ. ಇವರು ಬ್ರದರ್, ಇವ್ರ ಸಿಸ್ಟರು. ಹಾಂ, ಅವ್ರು ತೀರೋಗ್ಬಿಟ್ರಂತೆ.
ತೀರೋದ್ರು.
ಹಾಂ, ಹೇಳಿ, ಏನು ಇವತ್ತು ವಿಶೇಷತೆ ಬಂದಿರೋದವರು?
ಕೋವಿಡಲ್ಲಿ.
ಏನು ಅಹಮದ್ ಖಾನ್ ಅವತ್ತು ಬಂದಿದ್ರಲ್ಲ ಒಂದ್ಸಲ ಅಲ್ಲ?
ನಿಮಗೆ ನೋಡಿ ಹೋಗೋಣ ಅಂತ. ಒಂದ್ಸರಿ ನೋಡಿದ್ರೆ ಆಯ್ತಾ, ಇನ್ನೊಂದ್ಸಲ ನೋಡಿದ್ರು.
ನಾವು ಎಲ್ಲ ಕೇಳ್ತಾ ಇದ್ವಿ, ಇವ್ರು ಹೇಳಿದ್ರು ಹೌದಾ, ನಾವು ಹಿಂಗೆ ನೋಡೋದ ಅಂತ ಬಂದ್ವಿ.
ಬರ್ತೀವಿ ಅಂತ.
ಯಾರು ತೋರಿಸಿ ನಿಮ್ಮ ಟೀಚರು ಅಂತ.
ಬ್ಲಾಕ್ ಬೋರ್ಡ್ ಮೇಲೆ ಇದು ಚಾಕ್ ಪೀಸ್ ತೊಗೊಂಡ್ ಬರೋರು.
ಹೌದು,
ಆ ಚಾಕ್ ಪೀಸ್ ತೊಗೊಂಡು ಆ ಕುದುರೆ ಓಡಿಸ್ದಂಗೆ ಅದು ಸೌಂಡ್ ಮಾಡ್ತಾ ಇದ್ರು, ಟಕ್ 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 ಅಂತ ಹೇಳ್ಬಿಟ್ಟಿದೆ. ಯಾವುದು ಚಂದ್ರಗುಪ್ತ ಪೌರ್ವ ಬರ್ತಾ ಇರೋದು, ಪೌರ್ವ ಹೇಗೆ ಬರ್ತಾ ಇದ್ದಾನೆ, ಚಂದ್ರಗುಪ್ತ ಯಾವ ಥರ ಬರ್ತಾ ಇದ್ದಾನೆ ಅಂತ, ಅದು ಯುದ್ಧ ಎಲ್ಲಿ ನಡೆಯುತ್ತೆ ಏನಂತ ಆ ಥರ ನಮಗೆ ತೋರಿಸ್ತಾ ಇದ್ರು ಅವಾಗ.
ಕೆಲವು ಶೇಕ್ಸ್ಪಿಯರ್ಸ್ ಡ್ರಾಮಾಗಳೆಲ್ಲ ಬರೋದು, ಅವೆಲ್ಲ ಹೇಳೋವು.
ಶೇಕ್ಸ್ಪಿಯರ್.
ಈಗಲೂ ಅವೆಲ್ಲ ಹಿತಚಿಂತಕನಂತೆ ನಟಿಸಿ ತನ್ನ ಮಿತ್ರನ ಪ್ರಾಣವನ್ನೇ ತೆಗೆಯಲು ಶೈಲಾಕ್ ಅಂತ, ಆಂಟೋನಿಯೋ ಅಂತ, ಅವೆಲ್ಲ ಒಳ್ಳೆ ಚೆನ್ನಾಗಿ ಹೇಳ್ಕೊಡ್ತಿದ್ದೆ.
ಶೈಲಾಕ್.
ನನಗೂ ಆಗ ಹುಮ್ಮಸ್ಸಿತ್ತು. ಈಗ ಏಜ್ ಆಗ್ಬಿಟ್ಟಿದೆ.
ನೀವು
Do you know my age? 97 years, senior most.
O.
ನಾನು ಇವರೆಲ್ಲರಿಗಿಂತ, ಯೂನುಸ್ ಖಾನ್ಗಿಂತೂ ಹಿರಿಯರು ನಾನು.
ಸೀನಿಯರ್ ಮೋಸ್ಟ್. ಹೌದು,
ಒಬ್ಬರು ಮಾಜಿ MLA ಅವರು, ಒಬ್ಬರು ನನ್ನ ಜೊತೆಯಲ್ಲಿದ್ದಾರೆ ಅಷ್ಟೇ.
ಇದ್ದಾರೆ.
ಯಾರು ಇವರು?
ಈ ಪುಟ್ಟಸ್ವಾಮಿ ಅವರು ನನಗಿಂತ ಒಂದು ವರ್ಷ ಕಿರಿಯರು ಅವರು.
ಪುಟ್ಟಸ್ವಾಮಿಗೌಡರು. ಅಚ್ಚಾ.
ನಮ್ಮ.